ಹಾರೋಹಳ್ಳಿ ತಾಲೂಕಿನ ರಸ್ತೆ ಜಕ್ಕಸಂದ್ರ ಗ್ರಾಮದಲ್ಲಿ ಪ್ರೈಡ್ ರೆಸ್ಟೋರೆಂಟ್ನ ನೂತನ ಶಾಖೆಯನ್ನು ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ಉದ್ಘಾಟಿಸಿದರು. ಹೋಟೆಲ್ ಉದ್ಯಮದಲ್ಲಿ ಹಲವು ಶಾಖೆಗಳನ್ನು ತೆರೆದಿರುವ ಪ್ರೈಡ್ ರೆಸ್ಟೋರೆಂಟ್ ಕನಕಪುರದಲ್ಲಿ ಈಗಾಗಲೇ ತೆರೆದು ಅಲ್ಲಿಯ ಜನರಿಗೆ ಸೇವೆ ನೀಡುತ್ತಿದೆ. ಮುಂದಿನ ದಿನಗಳಲ್ಲಿ ಹಾರೋಹಳ್ಳಿ ಭಾಗದ ಜನರಿಗೂ ಸಹ ಹೆಚ್ಚಿನ ಸೇವೆಯನ್ನು ನೀಡಿ ಬೆಳೆಯಲಿ ಎಂದು ಮಾಜಿ ಸಂಸದರಾದ ಡಿ ಕೆ ಸುರೇಶ್ ರವರು ಶುಭ ಹಾರೈಸಿದರು. ಹಾರೋಹಳ್ಳಿ ಭಾಗದಲ್ಲಿ ಹೆಚ್ಚು ಕೈಗಾರಿಕಾ ಪ್ರದೇಶವಿದ್ದು ಹಾಗೂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಉದ್ಯಮವನ್ನು ತೆರೆದಿರುವುದರಿಂದ ಉತ್ತಮ ರೀತಿಯಲ್ಲಿ ಪ್ರೈಡ್ ರೆಸ್ಟೋರೆಂಟ್ ನಡೆಯಲಿದೆ ಎಂದು ಹೇಳಿದರು. ಜನಸಾಮಾನ್ಯರ ಬಯಕೆಗೆ ತಕ್ಕಂತೆ ಶುಚಿ ರುಚಿಯಾದ ಖಾದ್ಯವನ್ನು ನೀಡುವಲ್ಲಿ ಪ್ರೈಡ್ ರೆಸ್ಟೋರೆಂಟ್ ಪ್ರಸಿದ್ಧಿಯಾಗಿದ್ದು, ಮತ್ತೊಂದು ಶಾಖೆಯನ್ನು ತೆರೆಯುವ ಮೂಲಕ ತಾಲೂಕಿನ ಜನತೆಯ ಸೇವೆಗೆ ಸಿದ್ಧವಾಗಿದೆ ಎಂದು ಪ್ರಗತಿಪರ ರೈತ, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಕಿರಣಗೆರೆ ಜಗದೀಶ್ ರವರು ಹೇಳಿದ್ದಾರೆ. ಹಾರೋಹಳ್ಳಿ ತಾಲೂಕಿನವರೇ ಆದ ಹೆಬ್ಬಿದಮೆಟ್ಲು ಶಿವಮಾಧುರವರು ಈಗಾಗಲೇ ಕನಕಪುರ ಭಾಗದಲ್ಲಿ ಹೋಟೆಲ್ ತೆರೆದು ಅಲ್ಲಿಯ ಜನರಿಗೆ ಸೇವೆಯನ್ನು ಹತ್ತಾರು ವರ್ಷಗಳಿಂದ ನೀಡುತ್ತಿದ್ದಾರೆ. ಹೊಸದಾಗಿ ಮತ್ತೊಂದು ಶಾಖೆಯನ್ನು ಹಾರೋಹಳ್ಳಿ ತಾಲೂಕಿನ ಜನತೆಗೆ ಈ ದಿವಸ ತೆಗೆದು ಈ ಭಾಗದ ಜನತೆಗೂ ಸಹ ಇವರ ಹೋಟೆಲ್ ಉದ್ಯಮದ ಸೇವೆ ದೊರಕಲಿದೆ ಎಂದು ಹೇಳಿದರು. ಈ ದಿನ ನೂತನವಾಗಿ ರಸ್ತೆ ಜಕ್ಕಸಂದ್ರ ಗ್ರಾಮದ ಬಳಿ ಅವರ ಸ್ವಂತ ಕಟ್ಟಡದಲ್ಲಿ ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಖಾದ್ಯಗಳನ್ನು ಮಾಡಿಕೊಡಲು ಹೋಟೆಲ್ ಉದ್ಯಮವನ್ನು ಆರಂಭಿಸಿದ್ದಾರೆ. ನಮ್ಮ ತಾಲೂಕಿನವರೇ ಆದ ಇವರು ಎಲ್ಲರಿಗೂ ಚಿರಪರಿಚಿತ ಚಿರಪರಿಚಿತರಾಗಿದ್ದು, ಮುಂದಿನ ದಿನಗಳಲ್ಲಿ ಒಳ್ಳೆಯ ಸೇವೆ ನೀಡಲಿ, ಗ್ರಾಹಕರು ಹೆಚ್ಚು ಹೆಚ್ಚು ಬರುವಂತಾಗಿ ಚೆನ್ನಾಗಿ ನಡೆಯಲೆಂದು ಶುಭ ಹಾರೈಸಿದರು. ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಧನಂಜಯರವರು ಮಾತನಾಡಿ, ಜಕ್ಕಸಂದ್ರ ಗ್ರಾಮದಲ್ಲಿ ಪ್ರೈಡ್ ರೆಸ್ಟೋರೆಂಟ್ ತೆರೆದಿರುವ ಸ್ನೇಹಿತರು ಒಳ್ಳೆಯ ಉದ್ಯಮವನ್ನು ಆರಂಭಿಸಿದ್ದಾರೆ. ಬೆಂಗಳೂರಿನಿಂದ ಮೇಕೆದಾಟು, ಸಂಗಮ, ಶಿಂಷಾ, ಶಿವನಸಮುದ್ರ, ಮಹದೇಶ್ವರನ ಬೆಟ್ಟ, ಚಾಮುಂಡಿ ಬೆಟ್ಟದಂತಹ ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗುವವರಿಗೆ ಒಳ್ಳೆಯ ಹೋಟೆಲ್ ಬೇಕಾಗಿತ್ತು. ಈ ನಿಟ್ಟಿನಲ್ಲಿ ಪ್ರೈಡ್ ರೆಸ್ಟೋರೆಂಟ್ ತನ್ನ ಉದ್ಯಮವನ್ನು ಆರಂಭಿಸಿದೆ. ಎಲ್ಲ ವರ್ಗದ ಜನರ ಕೈಗೆಟುಕುವ ದರದಲ್ಲಿ ರುಚಿಕರವಾದ ಆಹಾರವನ್ನು ನೀಡಿ ಉತ್ತಮ ರೀತಿಯಲ್ಲಿ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಬೊಮ್ಮಲ್ ನಿರ್ದೇಶಕ ಹರೀಶ್ ಕುಮಾರ್ ಅವರು, ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಜೆಸಿಬಿ ಅಶೋಕ್ ಕುಮಾರ್ ರವರು ಮಾತನಾಡಿ, ನಮ್ಮ ನಾಯಕರು ಒಳ್ಳೆಯ ರಸ್ತೆ ಸಂಪರ್ಕವನ್ನು ಹಾಗೂ ಈ ಭಾಗದಲ್ಲಿ ಕಲ್ಪಿಸಿದ್ದು ಉದ್ಯಮಗಳು ಹೆಚ್ಚು ಬೆಳೆಯಲು ಅನುಕೂಲಕರವಾಗಿದೆ. ಹಾಗಾಗಿ ಪ್ರೈಡ್ ರೆಸ್ಟೋರೆಂಟ್ ಯಶಸ್ಸು ಪಡೆಯಲಿದೆ ಎಂದು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮ್ಯಾನೇಜರ್ ಹುಚ್ಚಪ್ಪ, ಕೇಬಲ್ ಜಕ್ಕಸಂದ್ರ ರವಿ ಸೇರಿದಂತೆ ಹಾರೋಹಳ್ಳಿ ಮರಳವಾಡಿ ಹೋಬಳಿಯ ಕಾಂಗ್ರೆಸ್ ಮುಖಂಡರು ಶಿವಮಾಧುರವರಿಗೆ ಶುಭ ಹಾರೈಸಿದರು.
ನಮಸ್ತೆ. ನಮ್ಮ ಆತ್ಮೀಯ ಸ್ನೇಹಿತರು, ನನ್ನ ಹೈಸ್ಕೂಲ್ ಸಹಪಾಠಿಗಳು, ಆಗಿರ್ತಕ್ಕಂತಹ ಹೆಬ್ಬಿದ್ರ ಮೆಟ್ಲು ಶಿವಮಾದವರು ಈ ದಿನ ನಮ್ಮ ರಸ್ತೆ ಜಕ್ಕಸಂದ್ರದಲ್ಲಿ ಒಂದು ಭವ್ಯವಾದ ಕಟ್ಟಡವನ್ನು ನಿರ್ಮಾಣ ಮಾಡಿ ಒಳ್ಳೆಯ ಸುಸಜ್ಜಿತವಾದಂತಹ ಹೋಟೆಲನ್ನು ಮಾಡಿದ್ದಾರೆ. ಇಂತಹ ಭವ್ಯವಾದ ಹೋಟೆಲನ್ನು ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅಣ್ಣವರು ಈಗ ತಾನೇ ಉದ್ಘಾಟನೆ ಮಾಡಿರೋದು ನಮಗೆಲ್ಲ ಬಹಳ ಸಂತೋಷ ಆಗಿದೆ. ಈ ಒಂದು ಭಾಗದಲ್ಲಿ ದಯಾನಂದ್ ಮೆಡಿಕಲ್ ಕಾಲೇಜ್ ಇದೆ, ಜೈನ್ ಕಾಲೇಜ್ ಇದೆ, ಜೈನ್ ಸ್ಕೂಲ್ ಇದೆ. ಮತ್ತು ಮುಂದೆ ಇದನ್ನೆಲ್ಲ ನಾವು ನೋಡ್ತಾ ಇದ್ರೆ ನಮ್ಮ ಹಾರೋಹಳ್ಳಿ ಸುತ್ತಮುತ್ತ ಕನಕಪುರ ರಸ್ತೆ ಒಂದು ವಿದ್ಯಾಭ್ಯಾಸದ ಹಬ್ ಆಗ್ತಕ್ಕಂತಹ ಒಂದು ದಿಶೆನಲ್ಲಿ ಸಾಗ್ತಾ ಇರ್ತಕ್ಕಂತಹ ಈ ಸಂದರ್ಭದಲ್ಲಿ ಮತ್ತು ಈ ಸುತ್ತಮುತ್ತಲ ನಮ್ಮ ಬೇರೆ ಬೇರೆ ಕಡೆಯಿಂದ ಬರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ಹೆದ್ದಾರಿನಲ್ಲಿ ಇನ್ನೂರ ಒಂಬತ್ತು ಹೆದ್ದಾರಿನಲ್ಲಿ ಓಡಾಡ್ತಕ್ಕಂತಹ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಒಂದು ಸುವ್ಯವಸ್ಥಿತವಾದಂತಹ ಒಂದು ಹೋಟೆಲ್ ಉದ್ಯಮದ ಅವಶ್ಯಕತೆ ಇದೆ. ಅಂತಹ ಒಂದು ವ್ಯವಸ್ಥೆಯನ್ನ ಇಲ್ಲಿ ಸಸ್ಯಾಹಾರ, ಮಾಂಸಾಹಾರ ಎಲ್ಲ ರೀತಿಯ ಒಂದು ಗುಣಮಟ್ಟದ ಆಹಾರವನ್ನ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ಸ್ನೇಹಿತರಾದಂತಹ ಸಹಪಾಠಿಗಳಾದಂತಹ ಶಿವಮಾದವರು ಈ ಒಂದು ಪ್ರೈಡ್ ಹೆರಿಟೇಜ್ ಹೋಟೆಲ್ ಅನ್ನ ಈ ದಿನ ಬಹಳ ಅದ್ದೂರಿಯಾಗಿ ಉದ್ಘಾಟನೆಯನ್ನ ಮಾಡಿಸಿದ್ದಾರೆ. ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಆಂಜನೇಯ ಸ್ವಾಮಿ ಮತ್ತು ಈ ಸುತ್ತಮುತ್ತಲ ಗ್ರಾಮ ದೇವತೆ ಆದಂತಹ ಬಸವೇಶ್ವರ ಮತ್ತು ಚಾಮುಂಡೇಶ್ವರಿ, ನಾಡದೇವತೆ ಚಾಮುಂಡೇಶ್ವರಿ ಒಳ್ಳೆಯದನ್ನ ಮಾಡಲಿ, ಇದು ಅಭಿವೃದ್ಧಿಯನ್ನ ಹೊಂದ್ಲಿ, ಶ್ರೇಯೋಭಿವೃದ್ಧಿಯನ್ನ ಹೊಂದ್ಲಿ ಅಂತಕ್ಕಂಥ ಒಂದು ಆಶಾಭಾವನೆ ನನ್ನದು. ಹಾಗಾಗಿ ಹಾಗೆ ಅಂತ ಹೇಳಿ ಇದನ್ನ ತುಂಬ ಹೃದಯದಿಂದ ನಾನು ಈ ದಿನ ಅವರ ಸಹಪಾಠಿಯಾಗಿ ತುಂಬ ಹೃದಯದಿಂದ ಹಾರೈಸುತ್ತೇನೆ.